ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ PBL. ಇವತ್ತು ಸಹ ನನ್ನ ಹಾಟ್ ಸೀಟಲ್ಲಿ ಇವರಿದ್ದಾರೆ, ಇವ್ರ ಅಜ್ಜಿ ಇದ್ದಾರೆ. ಇವರು ಉತ್ತರ ಕರ್ನಾಟಕದವರು. ಬನ್ನಿ, ಇವ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಯ್ ಅಜ್ಜಿ.
ಹಾಯಮ್ಮ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಾಬವ್ವ.
ಸಾಬವ್ವ. ಯಾವ ಊರಿನವ್ರು ನೀವು?
ಹಾಂ, ನಾವು ಗುಲ್ಬರ್ಗದವರು.
ಗುಲ್ಬರ್ಗದವರು.
ಹಾಂ,
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಬಂದು ಮೆಲ್ಲಕ್ಕಂದರೆ ಒಂದು 20-25 ವರ್ಷ ಆಯಿತು.
20-25.
ಹಾಂ, ಇಲ್ಲಿ ಇಲ್ಲ, ಹೋಗ್ತೀವಿ ಏನು ಮಕ್ಳು ಲಗ್ನ ಮಾಡೋಕ್ಕೆ, ಏನಾನ ದೇವರು ಮಾಡೋಕ್ಕೆ, ಮತ್ತು ಏನಾನ ಸತ್ತಾಗ ಹೋಗ್ತೀವಿ ಬರ್ತೀವಿ.
ಅಷ್ಟು ವರ್ಷದಿಂದನೂ ಇಲ್ಲೇ ಇದ್ದೀರಾ? ಹಾ. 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 ಹ್ಮ್.
ಥೋಡೆ ದಿನ ಈ ಕಡೆ ಇದ್ದಕೇಸಿ ರೊಕ್ಕ ರೂಪಾಯಿ ಮಾಡ್ಕೊಂಡೋಗಿ ಮನೆ ಕಟ್ಕೊಂಡೆವು.
ಹಾ.
ಮನೆ ಕಟ್ಟಿ ಮೋಡ್ ಕಡೆ ಮೋಡಿನ ಮನೆ ಹಾಕ್ಯಂದೆವು. ಮೋಡ್ ಮನೆ ಹಾಕ್ಯಂಡು ಮತ್ತೆ ಸಾಲ ಆಯಿತು. ಮತ್ತು ಬೆಂಗ್ಳೂರಿಗೆ ಬಂದು ಸಾಲ ತೀರಿಸಿದೆವು.
ಹಾ.
ಸಾಲ ತೀರ್ಸಿದ ಮೇಲೆ ಮತ್ತೆ ಒಬ್ಬ ಲಗ್ನದ ಮಗಳು ಮಾಡಿದೆವು.
ಹಾ.
ಆಯಮ್ಮ ಆದಮೇಲೆ ಮತ್ತೆ ಎರಡನೇದವಳು ಅವಳದ್ದು ಮದ್ವೆ ಮಾಡಿದೆವು.
ಹಾ.
ಆಯಿತು. ಇನ್ನು ಇಬ್ರಿಗೆ ಸಾಲಿಗೆ ಹಾಕ್ಯಂದಿನಿ.
ಹ್ಮ್.
ದೇವಮ್ಮಂಬ ಹುಡುಗಿಗೆ ಗುಲ್ಬರ್ಗಾಗ ಹಾಕ್ಯಂದಿನಿ.
ಹಾ. ಹಾ.
ಆಯಮ್ಮ ಇವಾಗ ಡಿಗ್ರಿ ಮುಗ್ಸ್ಯಾಳೆ, MA ಮಾಡ್ಯಾಳೆ, BCom ಮಾಡಾಕತ್ತಾಳೆ.
ಹಾ. ಹಾ.
ಇನ್ನೊಂದು ಮಗ ಮದುವೆಗೆ ಐತೆ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ನನಗೆ 3 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು, 6 ಜನ.
6 ಜನ. ಎಷ್ಟು ವರ್ಷ ಆಯ್ತು ಮದುವೆ ಆಗಿ ನೀವು?
ನಾವು ಮದುವೆಯಾಗಿ ಆಗ್ಯದ ಮೇಲಕ್ಕೆ 30 ವರ್ಷ.
30 ವರ್ಷ.
30 ವರ್ಷನ ಒಳಗೆ ಇಷ್ಟು ಮಂದಿ ಮಕ್ಳು ಎತ್ತೀನಿ ಮದ್ವೆ ಮಾಡಿ ನೋಡಿ.
ಹಾ.
ಆ ಯಮ್ಮ ಒಬ್ಬಾಕಿ ಮದುವೆಗಾಳೆ, ಇನ್ನೊಬ್ಬ ಹುಡುಗ ಮದುವೆಗ್ಯಾನ. 4 ಜನ ಮದ್ವೆ ಮಾಡೀನಿ.
4 ಜನ ಮದ್ವೆ. ಹಂಗಂದ್ರೆ 25 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀರಾ, ಇಲ್ಲ ಅಂದ್ರೆ
ಎಲ್ಲ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ.
ಹೋಗ್ತಾನೆ ಇರ್ತೀರಾ, ಬರ್ತಾನೆ ಇರ್ತೀರಾ?
ಹಾಂ,
ಏನ್ ಕೆಲ್ಸ ಮಾಡ್ತೀರಾ ನೀವು?
ಇದೇ ಚಿಮ್ಟಿ ಕೆಲಸ ಮಾಡ್ತಾರೆ ಮಕ್ಕಳು,
ಹಾ.
ಗೌಂಡಿ ಕೆಲಸ.
ಹಾ.
ಗೌಂಡಿ ಕೆಲಸ ಮಾಡೋದು. ಮತ್ತು ನಮ್ಮೂರ ಬೆಲ್ಲಿನ ಗೌಂಡಿ ಕೆಲಸನೇ ಮಾಡ್ತಾರೆ.
ಹಾ.
ಈಗ
ಇವಾಗ ಎಲ್ಲಾರಿಗೂ ಇಂಪಾರ್ಟೆಂಟ್, ಇವಾಗ ಇಂಪಾರ್ಟೆಂಟ್ ಅನ್ಸುತ್ತೆ ಎಲ್ಲಾರ ಲೈಫಲ್ಲೂ ಕೆಲವೊಬ್ರಿಗೆ. ನಿಮ್ಗೆ ಏನ್ ಇಂಪಾರ್ಟೆಂಟು ನಿಮ್ ಲೈಫಲ್ಲಿ?
ನನಗಲ್ಲಿ ಏನು ಇಂಪಾರ್ಟೆಂಟ್ ಅಂದ್ರೆ ಇಲ್ಲ. ಇನ್ನು ಮಗಳು ಮದ್ವೆ ಮಾಡಬೇಕು, ಮಗಳಿಗೆ ಜನ ಚೆನ್ನಾಗಿ ನೋಡ್ಕೋಬೇಕು. ಅವಳು ಕಾಲೇಜಿಗೆ ಹೋಗ್ಯಾಳಲ್ಲ, ಸರಿಯಾಗಿದ್ದು ಗಂಡ ನೋಡಬೇಕು, ನೌಕರಿ ಇದ್ದವನ ಆಸ್ತಿ ಇರಬೇಕು.
ಹಾ. ಹಾ.
ಅವಳದೊಂದು. ಇನ್ನೊಂದು ಹುಡುಗ ಮಗ ಲಾರಿ ಓಡಿಸ್ತಾನೆ.
ಹಾ.
ಮೊನ್ನೆ ಲಾರಿ ಆಕ್ಸಿಡೆಂಟ್ ಆಯಿತು.
ಹಾ.
ಅಕ್ಕನ ಮನೇಲಿದ್ದಾನೆ, 2 ಲಾರಿ ಇದ್ದಾವೆ.
ಹಾ.
ಆ ಲಾರಿ ಆಕ್ಸಿಡೆಂಟ್ ಆದದಕ್ಕೆ ಮೊನ್ನೆ ಇಲ್ಲಿ ಕರ್ಸ್ಕೊಂಡಿದ್ದೆವು. ಇವತ್ತು ಹೋದನ ಮಗ, ಬೇಡಪ್ಪ ಲಾರಿ ಕೆಲಸ ಬೇಡ, ನಮ್ಗೆ ಇಂಜನ್ನೇ ಬೇಡ, ನಿನ್ಗೆ ಕೂಲಿನೇ ಆಗಲ್ಲಕ್ಕ ಮಾಡ್ಕೊತೀವಿ ಅಂದರೆ, ಇಲ್ಲಮ್ಮ ನನಗೆ ಏನಾಗಿಲ್ಲಲ್ಲ, ನಾನು ಚೆನ್ನಾಗಿನಲ್ಲ, ಲಾರಿ ರೆಡಿ ಆಗ್ಯದ ಅಂತ ಹೋಗ್ಯಾನ ಇವತ್ತು.
ಹಾ. ಹ್ಮ್.
ನನ್ಗೆ ಆ ಕಡೆ ಜೀವ ಎಳಿತದೆ. ಮತ್ತು
ಹಂಗಾರೆ ಮಕ್ಳ ಮೇಲೆ ನಿಮ್ ಜೀವ ಯಾವಾಗ್ಲೂ.
ಮಗಳು ಇನ್ನೊಂದು ಹುಡುಗಿ, ಇದೊಂದು ಮೋನೇಶ ಚಿಕ್ಕ ಹುಡುಗ.
ಆ 6 ಜನದಲ್ಲಿ ನಿಮ್ಗೆ ಯಾರು ಇಷ್ಟ ಜಾಸ್ತಿ?
ನನಗಿಷ್ಟ ಅಂದರೆ ಇನ್ನೊಬ್ಬ ದೇವಮ್ಮ, ಮೋನೇಶ, ಅವರಿಬ್ಬರ ಮೇಲೆ.
ಹಾ.
ಅವರಿಬ್ಬರು ಮದ್ವೆ ಮಾಡಬೇಕು, ನೋಡಬೇಕು.
ಹಾ.
ಅವ್ರು ಚೆನ್ನಾಗಿ ಯಮ್ಮಗ ಗಂಡ ಸಿಗಲಿ, ನೌಕರಿ ಇದ್ದವ ಅಂತ ಇದೇ ಇಷ್ಟ ನಮ್ಗೆ.
ಹಾ. ನಿಮ್ ಗಂಡ ಏನ್ ಮಾಡ್ತಾ ಇದ್ದಾರೆ?
ನಾವು ಏನಿಲ್ಲ, ಎಣ್ಣೆ ಪಾಲ್ಟಿ ಊರಲ್ಲೇ ಬಿಟ್ಟಾಕಿ ಬರ್ತೀವಿ.
ವಾ, ಅವ್ರಿಗೆಲ್ಲ ಏನ್ ಹೇಳ್ತೀರಾ ಅಂತವ್ರಿಗೆ?
ಹ್ಞೂ. ನಾ ಏನು ಹೇಳಂಗಿಲ್ಲ, ಕುಡಿಯೋದು ಬಿಡು ಅಂತಂದ್ರೆ ಕುಡಿಯೋದು ಬಿಡಲ್ಲ. ಹಿಂಗೆ ಸತ್ತರೆ ಹಿಂಗೆ ಸಾಯ್ತಾನೆ, ಕುಡಿಯೋದು ಬಿಡಲ್ಲ ನಾನು ಅಂತಾರೆ.
ಹಾ.
ನಿನ್ನ ಪಾಡಿಗೆ ನೀನು ಇರಲಕ್ಕ, ಅಮ್ಮ ಅಪ್ಪ ಕಷ್ಟನ ಸುಖನ ಕುಡ್ಕೊಂತಿರ್ತಾನಲ್ಲ, ಅವ್ನಿಗೇನು ಆಸ್ಪತ್ರೆಗೆ ಹಾಕ್ತೀಯ? ಎಷ್ಟು ಕುಡ್ಕೊತಾನೆ ಅವ್ನ ಜೀವಕ್ಕೆ ಅವ್ನು ಇರ್ತಾನಲ್ಲ.
ಹ್ಮ್
ಮಂದಿ ಇಲ್ಲದವ್ರು ಇಲ್ಲ ಅಂತಾರೆ, ನಮ್ಗಿದ್ದ ಕೈ ಸಾಕು ಬಳಸೋಣ ಅಪ್ಪಗ.
ಹ್ಮ್
ಕುಡ್ಲಿ ತಿನ್ನಲಿ ಆರಾಮಾಗಿರ್ತಾನಲ್ಲ, ಅವ್ನಿಗೆ ಆಪ್ತಿಲ್ಲ ಅಣಕ್ಲಿಲ್ಲ.
ಹ್ಮ್ ಹ್ಮ್
ಯಾಕಮ್ಮ ಅದೆಲ್ಲ ಕುಡ್ಲಿ ಬಿಡು ಪಾಪ, ಏನು ಜಗಳ ಮಾಡ್ತಾನೆ ಮತ್ತೊಂದು.
ಹ್ಮ್
ಊಟ ತಿಂತಾನೆ, ಕುಡಿತಾನೆ, ಆರಾಮ್ ತಿರ್ಗಾಡ್ತಾನೆ, ಸಾಕು.
ಹ್ಮ್
ಇದ್ದಾಗ ಎಷ್ಟು ನೋಡ್ಕೊತಲ್ಲ, ಮತ್ತು ಸತ್ತ ಮೇಲೆ ಅಂದ್ರೆ ನಮಗೇನು ಸಿಗ್ತೀರಿ ಅಮ್ಮ ಅಪ್ಪ ಅಂತ ಅವ್ರು ಅಂತಾರೆ.
ಹ್ಮ್. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಗಂಡನ್ನ.
ಏನು ಮಾಡೋಕ್ಕಾಗಲ್ಲ.
25 ವರ್ಷದಿಂದ ಮದ್ವೆ ಆದ್ರೂನು ದುಡಿತಾ ಇದ್ದೀರಲ್ಲ, ಗ್ರೇಟ್ ನೀವು.
ಹಾಂ, 30 ವರ್ಷದ ಮ್ಯಾಲೆ ಆಯ್ತು ಮದುವೆ ಆಗಿ.
ಹಾ.
ಆ ಕಡೆ ಒಂದು 10-15 ವರ್ಷನೂ ಇಲ್ಲ ನಾ ಅಮ್ಮರ ಮನೇಲಿ ನಾನು.
ಅಲ್ಲೂ ದುಡಿದ್ರಾ?
ಇಲ್ಲ ಅಮ್ಮ, ಅವರು ಹುಡ್ಸಿ ದೊಡ್ಡವ್ರು ಮಾಡಿ ಮದ್ವೆ ಮಾಡಿ ಕೊಟ್ರಲ್ಲ.
ಹಾ
ಆ ಕಡೆ ಒಂದು 10-15 ಇವಾಗ ಆಧಾರ್ ಕಾರ್ಡಲ್ಲಿ ಕೆಲ್ಸಕ್ಕೆ ನಿನ್ನೆ ಹೋಗಿದ್ದೆವು.
ಹಾ
ಅದು ಬರೋಟ್ ಇಸ್ಕಲಲ್ಲಂತೆ.
ಹಾ
ನಿನಗೆ 60 ವರ್ಷ ಆಗ್ಯದಲ್ಲಮ್ಮ, ಕೆಲ್ಸಕ್ಕೆ ಬೇಡ ಅಂದರು.
ಹಾ. ಹ್ಮ್
ತಮ್ಗೆ ಕೊಟ್ಕಂದೆ ನನ್ನ ಮಗಳನ್ನ, ದೊಡ್ಡ ಮಗಳನ್ನ.
ಹ್ಮ್
ಅಮ್ಮ ಅಪ್ಪ ಬಡವ್ರು ಯಾರಲ್ಲ, ಮಗಳು ಮಾಡ್ಕೊಂಡು ಮೊಮ್ಮಗಳನ್ನ ನಮ್ಗೆ ನೋಡ್ಕೊತಾಳೆ ಅಂತ ಮಾಡ್ಕೊಂಡ್ರೆ ಲೋಪರ್ ಮಗ 6 ಮಕ್ಳು ಜನ ಮಕ್ಳು ಎತ್ತಾಳಮ್ಮ, ಹೆಣ್ಮಕ್ಳ 6 ಜನ ಎತ್ತಿದ್ದಾಳೆ.
ಹ್ಮ್. 6 ಜನ ಇರ್ತದವರ?
ಅವಳ ಮಗಳ ಇಲ್ಲಿ ಮದ್ವೆ ಮಾಡಿ ಕೊಟ್ಟಿವಿ. 6 ಜನದ ಮೇಲೆ ಒಂದು ಮಗ ಇಲ್ಲಿ ಐತೆ ನೋಡು.
ಹಾ
ಅಷ್ಟು ಬಡಿಯೋದು ಬಡಿಯೋದು ಮಕ್ಳಿಗೆ ಯಾಕೆ ಬಡಿಯೋದು ಬಡಿಯೋದು ಮಾಡಿ ಈ ಕಡೆ ಬಂದೀವಿ.
ಹಾ.
ಎಲ್ಲೇನಿದ್ದು ಜೀವನ ಮಾಡಮಂತಂದ್ರೆ ಅವ್ನು ಮತ್ತೆ ಇಲ್ಲಿಗೆ ಬರ್ತಾನೆ, ಜಗಳ ಆಡ್ಕೊಂಡು ಓಡ್ತಾನೆ ಹೋಗ್ತಾನೆ. ವರ್ಷ ವರ್ಷನ ಏನೋ ಅಂತಾರಲ್ಲಮ್ಮ, ಅವತ್ತು ಅವತ್ತು ಊಟ ಮಾಡಿ ತಿಂದ್ಕೊಂಡು ಬೆಳಗ್ಗೆ ಜಗಳ ಮಾಡ್ಕೊಂಡು ಹೋಗ್ಬಿಟ್ಟಾನೆ.
ಹ್ಮ್
ಇಲ್ಲಿಗೆ ಬಂದ್ರೆ ನಾನು ನಂಬಿಕತ್ತೀವಿ ಹಂಗೆ.
ಹ್ಮ್
ಮಂದಿಗಳ ಕಾಯಸು ಕರಬಾಯಿ ಮಾಡಿದ್ರೆ ಸರಿಯಲ್ಲ, ಮತ್ತು ಒಡ ಹುಟ್ಟಿದ ತಮ್ಮನಾನಲ್ಲ ಅಂತ ನಾವು ಅಂತೀವಿ.
ಹ್ಮ್
ಚೆನ್ನಾಗಿ ಜಮೀನು ಐತೆ ಅವ್ರಿಗೆ. ಮಕ್ಳಿಗೆ ಅಂದರೆ ಸೇರಲ್ಲ, ಉಡ್ಸಲ ಕುಡ್ಸ್ಯಾನ, ಮಕ್ಳಿಗೆ ಮದ್ವೆ ಮಾಡೋದು ಇಷ್ಟ ಇಲ್ಲ, ಅವ್ನ ತಲೆನೇ ಇಲ್ಲ.
ಹ್ಮ್
ಆಗಲಮ್ಮ ಹೆಂಗಾನ ಇರಲಿ, ಗಂಡನ ಆನಲ್ಲ ತಮ್ಮ ಅಂತ ನಮ್ಮವ್ವ ನಮ್ಮಪ್ಪ ಅಂತಾರೆ ಎಲ್ಲರೂ.
ಹ್ಮ್
ಅಂದ್ರನ ನನ್ನ ಇಜ್ಜತೇನೆ ಉಳ್ತೀನಿ. ನಮ್ಮ ಮಕ್ಳು ಏನಂತಾರೆ, ಇಂಥ ತಮ್ಮ ಇದ್ದಾನಮ್ಮ,
ಹ್ಮ್
ನಾವು ಬಡವ್ರಿದ್ದ ಪರವಾಗಿಲ್ಲ, ನಾವು ಲಗ್ನ ಮಾಡಿ ಕೊಟ್ಟೆವು, ಅವನ ಮಕ್ಳಿಗೆ ಹೆಂಗೆ ಮದ್ವೆ ಮಾಡಿ ಕೊಡಲಿಲ್ಲಲ್ಲ, ಹುಡ್ಸಲ ಕುಡ್ಸನು, ಹೆಣ್ಮಕ್ಳೈತೆ, ಗಂಡ್ಸು ಮಕ್ಳಿದ್ರೆ ಚೆನ್ನಾಗಿ ದುಡ್ಕತಿದ್ದರು.
ಹ್ಮ್ ಹ್ಮ್.
ಹೆಣ್ಣು ಬಾರಿಗೆ ಇಸ್ಕೂಲ್ ಹೋಗೋ ಮಕ್ಳು ನೋಡಿ ಇದು ಮಾಡ್ಕೋತಾರೆ. ನಮ್ಮ ದೈವ ಹೆಂಗೈತಲ್ಲ ಹಣೆ ಬರ.
ಏನು ಮಾಡಕ್ಕಾಗಲ್ಲ. ಈ ಹಿಂಗೆಲ್ಲ ಬಡವ್ರಾಗಕ್ ನಾವು ಒಂದ್ ಕಡೆ ಗೌರ್ಮೆಂಟೇ ಕಾರಣ.
ಹ್ಞೂ ಹ್ಞೂ.
ಆ ಗೌರ್ಮೆಂಟ್ಗೆ ಏನ್ ಹೇಳ್ತೀರಾ ನೀವು?
ಗೌರ್ಮೆಂಟಿಗೆ ಏನು ಹೇಳೋಣಮ್ಮ, ಮತ್ತು ಹೋಗಿದೆ ಕ್ಯಾಸು ಕೇಸ್ ಮಾಡಿದೆ, ಎಲ್ಲ ಮಾಡಿದೆವು. ನನ್ನ ಎಲ್ಲೇನ ಹಾಕ್ರಿ, ಹೊಡ್ದನ ಹಾಕ್ರಿ, ಬಡ್ದನ ಹಾಕ್ರಿ, ಅಲ್ಲೇ ಊಟ ಮಾಡ್ಕೊಂಡು ತಿಂದ್ಕೊಂಡ್ ಇರ್ತೀನಿ ಅಂತಾನೆ. ಜಮೀನು ಮಾರ್ಕೇಸಿ ಕುಡ್ಕೊಂಡು ತಿಂದ್ಕೊಂತ ಇರ್ತಾನೆ. ಹೋಟ್ಲಲ್ಲಿ ರೊಟ್ಟಿ ಪಾರ್ಸಲು ಚಿಕನ ಮಟನ್ ಮಾಡ್ಕೊಂಡು ತಿಂತಾನೆ.
ಏನಾನ ಅವ್ರ ಬಗ್ಗೆ ಅಲ್ಲ, ಗೌರ್ಮೆಂಟ್ ಹಂಗಂದ್ರೆ ಈ ಸರ್ಕಾರ ಬಗ್ಗೆ ನಾವು ಓಟ್ ಎಲ್ಲ ಹಾಕ್ತಿವಲ್ಲ ರಾಜಕಾರಣಿ ಬಗ್ಗೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಹ್ಞೂ
ಇವಾಗ ಬಡವ್ರಾಗಕ್ಕೆ ನಾವು ನಿಮ್ಮ ಊರಿಂದ ಇಲ್ಲಿ ಬರಕ್ಕೆ ಅವರೇ ಕಾರಣ. ಯಾಕಂದ್ರೆ ಅವ್ರು ಕರೆಕ್ಟಾಗಿ ನಿಮ್ಮ ಊರ್ನ ಡೆವಲಪ್ ಮಾಡಿದಿದ್ರೆ ನೀವು ಈ ಕಡೆ ಬರ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ಏನ್ ಅಂತೀರಾ?
ಅಂಥವ್ರಿಗೆ ಏನಂತ ನೋಡಪ್ಪ, ಇಂಥವು ಕುಡ್ಕಾನ ಮಕ್ಳು ಕಟ್ಕೊಂಡು ಇಲ್ಲಿ ಬಂದೀವಿ.
ಹಾ.
ಏನಂದು ಇಲ್ಲಿ ಬಂದಲ್ಲಿ ಭೀ ನೆಮ್ಮದಿಯಾಗಿ ಇಲ್ಲ,
ಹಾ.
ನೆಮ್ಮದಿಯಾಗಿಲ್ಲ.
ಹಾ.
ಗೌರ್ಮೆಂಟವ್ರು ಬಂದ್ರೆ ಅದಕ್ಕೆ ಹಾಕ್ಬೇಕಂತ ಮಾಡ್ತೀವಿ. ಹೊಡೆದು ಗೇಸಿ ನಮ್ಮನ್ನ ನಿಮ್ಮನ್ನೆಲ್ಲರೂ ಸುಟ್ಟಾಕ್ಬಿಡ್ತೀನಿ, ಬಿ ಜೈಲ್ನಾಗ ಹಾಕ್ತೀನಿ, ನನಗೆ ಒಂದೇ ಏಟು ಬೀಳ ಅಂತ ಭಯ ತೋರಿಸ್ತಾನೆ. ಏನಾಯ್ತು?
ಈ ಗೌರ್ಮೆಂಟ್ ಅಲ್ಲಿ ಹಂಗಂದ್ರೆ ಈ CM ಅವರೆಲ್ಲ ಇರ್ತಾರೆ ಗೊತ್ತಾ?
ಹ್ಞೂ
ನಿಮ್ಮೂರಲ್ಲಿ ಪಂಚಾಯತಿ ಎಲೆಕ್ಷನ್ ಆಗುವಾಗ ನಾವೆಲ್ಲ ಓಟ್ ಹಾಕ್ತಿವಲ್ಲ, ಅವ್ರಿಗೆ, ಅವ್ರ ರಾಜಕಾರಣಿಗಳಿಗೆ ನೀವೇನ್ ಹೇಳ್ತೀರಾ?
ಹ್ಞೂ ಹ್ಞೂ
ಒಂಚೂರು ಡೆವಲಪ್ ಮಾಡಲ್ಲ ನಿಮ್ ಕಡೆ ಎಲ್ಲ, ನಮ್ ಕಡೆ ಎಲ್ಲ ನೋಡಲ್ಲ.
ಅವರು ದುಡ್ಡು ಕೊಟ್ಟವ್ರಿಗೆ ಎಲ್ಪ್ ಮಾಡ್ತಾರೆ ಅವ್ರು.
ದುಡ್ಡು ಕೊಟ್ಟವ್ರಿಗೆ.
ಹಾಂ, ಹಂಗಾಗಿ ಸಾಲ ಮಾಡ್ಕೊಂಡು ಹೊಲ್ದ ಮೇಲೆ ಸಾಲ ತಕೊಂಡು, ಏ ನಮಗೆ ಆಗ್ತರ ಆಗ್ಲಕ್ಕಂದು 1 ಲಕ್ಷ 2 ಲಕ್ಷ 1,50,000 ಹಂಗೆ ಕೊಟ್ಟಾರ ಅವನಿಗೆ.
ಹಾ.
ಜಮೀನು ಐತಲ್ಲ, ಜಮೀನು ಎಳ್ಕಂದ್ರೆ ಆಯ್ತಂತ ಅವ್ರು ಹೋಗಿ ಬಾಯಾಗ ಇಕ್ಕತಾನೆ. ನಾವೇನಂತ ಇಡ್ಬೇಕು?
ಹಂಗಾರೆ ನಿಮ್ ಕಡೆ ಎಲ್ಲಾನು ದುಡ್ಡು ಕೊಟ್ರೆ ಸಹಾಯ ಮಾಡ್ತಾರೆ.
ಹಾಂ, ಅಷ್ಟೇ. ದುಡ್ಡು ಕೊಟ್ಟರೆ ತಿಂತಾರೆ.
ಹಾ.
ಅಯ್ಯ ಹೋಗ್ರಮ್ಮ, ಹಂಗೆ ಜಗಳ ಆಡ್ಕತ್ರಿ, ಹೋಗ್ಬೇಕಮ್ಮ, ಇರ್ಬೇಕಮ್ಮ ಅಂತಾರೆ.
ಹಾ. ಹಾ.
ಒಳಗೊಳಗೆ ಎಷ್ಟು ಊರ ಬಲ್ಲಿ ಸಾಲ ತಗೋತಾನೆ.
ಹಾ.
ಏ ನನ್ನ ಜಮೀನಾದ 1 ಎಕರೆ ಮಾರ್ತೀನಿ, ನಾವೇನು ಮಾರಿದ್ರೆ ಕೇಸಿಗೆ ಬೀಳ್ಬೇಕಮ್ಮ. ಅದೇ ಹೆಣ್ಮಕ್ಳು ಗಂಡು ಮಕ್ಳಾದ್ರೆ ಚಚ್ಚಕಂದು ಇರ್ತಿದ್ರು.
ಹ್ಮ್.
ಇವರು ಏನು ಹೆಣ್ಮಕ್ಳು ಏನು ಮಾಡ್ಬೇಕು? ನನ್ನ ಮಕ್ಳು ಮಾನ ಮರ್ಯಾದೆಗೆ ಹಂಚ್ಕೊಂಡವೆ. ನಾವು ದುಡಿಬೇಕು, ದುಡ್ಡು ಎಷ್ಟು ಮಾಡಬೇಕು?
ಹಂಗಾರೆ ಅವ್ರ ಕಡೆ ನೀವೆಲ್ಲ ಎಲೆಕ್ಷನ್ ಮಾಡೋ ಓಟ್ ಹಾಕ್ತಿರಲ್ಲ, ಅವರೆಲ್ಲ ದುಡ್ಡಿಗೆ ಆಸೆ ಪಡ್ತಾರೆ ಅಂತ ನಿಮ್ ಕಡೆ ಜಾಸ್ತಿ.
ಹ್ಞೂ.
ಅಂತವ್ರೆಲ್ಲ ಇದ್ರೆ ಯಾವ್ದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ ನಿಮ್ ಕಡೆ ಒಂದ್ ಸ್ವಲ್ಪ. ಅದಕ್ಕೆ ನೀವ್
ಅಯ್ಯೋ, ಎರಡು ಸಲ ಕೇಸ್ ಮಾಡಿದೆವು. ಎರಡು ಸಲ ಕೇಸ್ ಮಾಡಿದ್ರನ ಮಕ್ಳು ಮರುಗಳದು ಎಲ್ಲ ನಿಮ್ಮ ಕುಂತಲ್ಲಿ ತಿಂತಲ್ಲಿಗೆ ಎಲ್ಲ
ಯಾರು ಅಲ್ಲಿರೋರು ಯಾರು ಸಹಾಯ ಮಾಡಿಲ್ಲ ನಿಮ್ಗೆ?
ಸಹಾಯ ಮಾಡ್ಲಾಕೆ ನಾವು ದುಡ್ಡು ಕಳ್ಕೊಂಡೆವು.
ಹಾ.
ಏನಂದು ತಿರ್ಗ್ಬೇಕಾದ್ರೆ ಏನು ಜಲ್ದಿ ಆಗದ? ಗೌರ್ಮೆಂಟ್ ದುಡ್ಡು ತಿಂತಾರೆ, ದುಡ್ಡು ಕಟ್ತಾನ, ಹೊರಗೆ ಬರ್ತಾನೆ. ಏನು
ನೀವ್ bengaluru ಬರಕ್ ಏನ್ ಕಾರಣ?
ದುಡಿಕಂತಿರ್ಲಿ, ಎಲ್ಲೇನ ಇಲ್ಲಿ ಫ್ಯಾಕ್ಟ್ರಿ ಇರ್ತವೆ.
ಹಾ.
ಮತ್ತು ಮಕ್ಳು ಮರಿ ಸುಮ್ಮನೆ ಆಗುತ್ತಾ? 6 ಜನಕ್ಕೆ ಚಪ್ಪಲಿ ಮತ್ತು ಮಕ್ಳು ಕಾಯ್ಕತನ ಊಟಕ್ಕೆ ರಾಸನ್ ಕಾರ್ಡ್ ಮೊದಲೇ ಕೊಳ್ಳ ಹತ್ಕೊಂಡು ಅಕ್ಕಿ ಹಾಯ್ಕೊಂಡು ಕೇಸಿ ಊರಲ್ಲಿ ಹಾಯ್ಕೊಂಡು ಕೇಸಿ ಅಕ್ಕಿ ಮಾರ್ಕೊತಾನೆ.
ಹ್ಮ್. ಹ್ಮ್.
ಹೋಗಲ್ಲ.
ಅಕ್ಕಿ ಎಲ್ಲ ಕೊಡಲ್ಲ ನಿಮ್ ಕಡೆ?
ಅಲ್ಲಿ ಅವರು 6 ಜನ ಮಕ್ಕಳದು, ಇಬ್ರು ಗಂಡ ಹೆಂಡ್ತಿದು 70 ಕೆಜಿ ಬರ್ತವೆ.
ಹಾ
ಅಲ್ಲಿಗೆ ಇಲ್ಲಿ ಮಾಡ್ತಾರೆ. ನಾವು ಫಸ್ಟಿಗೆಲ್ಲ ಇಲ್ಲಿ ಬಂತಂದ್ರೆ ಆಯ್ಕತೀವಿ ನೋಡು, 30 ಕೆಜಿ ಹಾಕ್ತಾರೆ ಇಲ್ಲಿ.
ಹಾ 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 ಸಿದ್ದರಾಮಯ್ಯಗೆ ಏನ್ ಹೇಳ್ತೀರಾ ನೀವು?
ಏನು ಹೇಳಮ್ಮ, ಸಿದ್ದರಾಮಯ್ಯ ಎಲ್ಲಿ ಅನ್ನ ತಾಯಿ ಏನು ಹೇಳಮ್ಮ, ನಮ್ಗೆ ಭೇಟಿ ಆಗ್ತಾನ.
<laughs> ಹಾ, ಅಲ್ಲ, ಇದ್ರ ಮುಖಾಂತರ ನೀವು ಭೇಟಿ ಆಗ್ಬಹುದು.
ಅವ್ರು ಎಲ್ಲಿ ಇರ್ತಾನಂತ ಹೋಗ್ಬೇಕು.
ಅವ್ರಿಗೆ ಏನ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಏನು ಹೇಳಕ್ಕೆ ಇಷ್ಟ ನೋಡಪ್ಪ, ಬಡವರು ಇದ್ದೀವಿ, ಮಕ್ಕಳು ಮದ್ವೆ ಮಾಡಬೇಕು, ನಮ್ಗೆ ನಿಮ್ಮಂಥವ್ರು ಸಹಾಯ ಮಾಡಿದರೆ ನಮ್ಗೆ ದೇವ್ರು ಕಾಡುತ್ತೆ, ನೀನೇ ದೇವ್ರು ಅಂತ ತಿಳ್ತೀವಪ್ಪ ಅಂತ ಇಷ್ಟ ಅಂತೀವಿ ನಾವು.
ಹಾ ಹಾ ಹಾ
ಈ ದೇವ್ರಿಗೆ ಏನು ಕೇಳ್ತೀವಿ, ಚೆನ್ನಾಗಿಡಪ್ಪ, ನಮ್ಗೆ ನಾಲ್ಕು ದುಡ್ಡು ಸಂಪಾದನೆ ಆಗಿರಿ, ಎಲ್ಲ ಮಕ್ಳು ಚೆನ್ನಾಗಿರಲಿ, ನಮಗೆ ಯಾರ್ದು ಜಂಜಟ್ ಬೇಡ, ಕಿರಿಕಿರಿ ಬೇಡ ಅಂತ ಬೇಡ್ಕೊತೀವಲ್ಲ.
ಹಾ ಹಾ ಹಾ, ಹಂಗೆ ನೀವು ಬೇಡ್ಕೋತೀರಾ ಸಹಾಯ ಮಾಡಿ ಅಂತ ಅವ್ರಿಗೆ?
ಹಾಂ, ಇಷ್ಟೇ ಬೇಡ್ಕೋದು.
ಆಯ್ತು, ಅಲ್ಲಿ ಕೊನೆ ಪ್ರಶ್ನೆ, ನಮ್ಮಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಹಂಗಂದ್ರೆ ಇವಾಗ ನಿಮ್ಗಿಂತ ನಾವು ಒಂದ್ 40 ವರ್ಷ ಚಿಕ್ಕವ್ರು ನಾವು.
ಹಾಂ, ಚಿಕ್ಕವ್ರು ಸಣ್ಣವ್ರಮ್ಮ ನೀವು.
ನಾವ್ ಸಣ್ಣವ್ರು ಫುಲ್ಲು.
ಇದೇನು ಫಂಕ್ಷನ್?
ಏನೋ ಫಂಕ್ಷನ್ ನಡೀತಾ ಇದೆ, ಏನ್ ಫಂಕ್ಷನೋ ಗೊತ್ತಿಲ್ಲ ಸರಿಯಾಗಿ.
ಏನು
ಏನೋ ಕನ್ನಡ ರಾಜ್ಯೋತ್ಸವ
ಕನ್ನಡ ರಾಜ್ಯ.
ಅನ್ಸುತ್ತೆ.
ಹ್ಞೂ, ಅಷ್ಟೇ ಆಯ್ತು.
ಹಾ,
ಈ ಕಡೆ ಕುಂಬಳಗಡ ಆಯ್ತು ನೋಡಮ್ಮ.
ಇಲ್ಲಿ ಚೆನ್ನಾಗ್ ಇದ್ದಾರೆ.
ಹ್ಞೂ
ಹಾ, ಚಿಕ್ಕವರು ದೊಡ್ಡವರು ಹಂಗಂದ್ರೆ ನಾವು ಒಂದ್ ಕೆಲ್ಸ ಮಾಡಿದ್ರೆ ಸಾಕು ಸುಸ್ತಾಗ್ತೀವಿ, ಏನೋ ಒಂದ್ ಹೇಳ್ತೀವಿ, ಏನೋ ಒಂದ್ ಕಾರಣ ಕೊಡ್ತೀವಿ, ಕೇರ್ಲೆಸ್ ಮಾಡ್ತೀವಿ ಕೆಲವೊಬ್ರನ್ನ.
ಹ್ಞೂ ನೀವಾ ಎಲ್ಲಿ ಏನು ಮಾಡ್ತೇವ ನೀನು, ಎಲ್ಲಿ ಹುಡ್ಕತ್ತ ಬರ್ಬೇಕು ನಾವು.
ಹಂಗಂದ್ರೆ ನಾವು ಹೇಳಿದ್ ಮಾತ್ ಕೇಳಲ್ಲ ಅಪ್ಪ ಅಮ್ಮಂದು.
ಹೌದಾ?
ನಾನ್ ಕೇಳ್ತೀನಿ, ನಮ್ಮ ವಯಸ್ಸಲ್ಲಿರೋರು ಕೇಳಲ್ಲ.
ಹಾಂ, ಕೇಳಲ್ಲ.
ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಬ್ಯಾಡಮ್ಮ, ಚೆನ್ನಾಗಿ ಮದ್ವೆ ಮಾಡ್ಕ, ಚೆನ್ನಾಗಿದ್ದಿಲ್ಲ ಮಕ್ಕಳು ಮರುಗಳು ಸಂಪಾದನೆ ಮಾಡ್ಕೊ, ಒಳ್ಳೇದಾಗಿರ್ರಿ, ಕೆಟ್ಟದಾಗಿರ್ಬೇಡ್ರಿ.
ಹಾ ಹಾ
ನಮ್ಗೆ ನೋಡಮ್ಮ, ಒಳ್ಳೆ ರೊಟ್ಟಿಗೆ ಒಳ್ಳೆ ರೊಟ್ಟಿ ಕಸಿ, ನೀವು ಆಚೆ ಈಚೆ ಆಚೆ ತಿನ್ನೋದು ಬೇಡ.
ಹ್ಮ್
ಒಳ್ಳೆ ಗಂಡ ಪಡ್ಕರಿ, ಒಳ್ಳೆ ಸಂಪಾದನೆ ಮಾಡ್ಕರಿ, ಮಕ್ಕಳು ಒಂದೆರಡು ಮಕ್ಳು ಎತ್ತರಿ, ಸಂಸಾರ ಮಾಡ್ಕರಿ ಅಂತ ಇದು ನಾವು ಕೇಳೋದು.
ಹ್ಮ್ ಹ್ಮ್. ಆಯ್ತು. ನಿಮ್ಗೊಂದು ಕನ್ಸು ಅನ್ನೋದು ಚಿಕ್ಕ ವಯಸ್ಸಿಂದ ಒಂದ್ ಕನ್ಸು ಅನ್ನೋದು ಇತ್ತಲ್ಲ, ಈ ಡಾಕ್ಟರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ, ನಿಮ್ಗೆ ಏನ್ ಆಸೆ ಇತ್ತು?
ಹ್ಞೂ ನಮಗೇನಿಲ್ಲ ನಮ್ಮ, ನಮ್ಗೆ ಜಮೀನು ಇತ್ತಿಲ್ಲ, ಜಮೀನು ಆಗ್ಬೇಕು, ಮನೆ ಆಗ್ಬೇಕಂತ ಇಷ್ಟ ಅದು.
ಹಾ
ನಾವು ಪೊಲೀಸ್ ಡಾಕ್ಟ್ರಲ್ಲಿ ಇವಾಗ ಮಗಳು ಇದ್ದಾಳಲ್ಲ, ಎರಡು ಮಾಸ್ತರ ಆಗಲಿ ಟೀಚರ್ ತನಕ ಬರಲಿ ಅಂತ ಇದೇ ಬೇಡ್ಕೊತೀವಿ ನಾವು.
ಹಾ <laughs>
ಅವಳಿಗೆ ಇಷ್ಟು ಸುಖವಾಗಿ ಗಂಡ ಸಿಗಲಿ, ನೌಕರಿದ್ದಾವ ಎಷ್ಟಾಗ ದುಡ್ಡಾಗಲಕ್ಕ ಮೂವರು ಮಕ್ಳಿದ್ದಾರೆ.
ನಿಮ್ಗೇನು ಬೇಡ ಅಂದ್ರೆ ಮಕ್ಳಾಗ್ಬೇಕು ಅಂತ.
ಹಾಂ, ಮಗಳಿಗೆ ನಮಗೇನು ಆಯಿತು ವಯಸ್ಸು, ಮಕ್ಕಳಾಯ್ತು ಮರಳಾಯ್ತು ನಮಗೇನು.
ಹಾ.
ಇದ್ದೊಬ್ಬ ಇನ್ನೊಬ್ಬ ಮಗನಿಗೆ ಚೆನ್ನಾಗಿ ಹೆಂಡ್ತಿ ಸಿಗಲಿ, ಅವನು ಸಂಪತ್ತ ಮಾಡಕಲಿ.
ಹ್ಮ್. ಹ್ಮ್.
ಇವ್ರು ಇಬ್ಬರನ್ನ ಇಬ್ಬರು ಮಕ್ಕಳು, ಅವ್ರನ್ನ ಒಂದು ಹೆಣ್ಣು ಒಂದು ಗಂಡು, ಒಬ್ಬನಿಗೆ ಐತೆ, ಒಬ್ಬನಿಗೆ ಎರಡು ಗಂಡು ಒಂದು ಹೆಣ್ಣು ಐತೆ.
ಹ್ಮ್.
ಈ ಅಮ್ಮದೇ ಗೋಳಿ ನನಗೆ ದೊಡ್ಡವಳು.
ದೊಡ್ಡವಳ್ಗೋಳು.
ಏಳು ಆರು.
ಏನು ಮಾಡಕ್ಕಾಗಲ್ಲ, ಕೆಲವೊಬ್ರು ಹಾಗೆ ಇರ್ತಾರೆ ಅಷ್ಟೆ. ನೀವ್ ಹೇಗೆ ಸಹಿಸ್ಕೊಂಡ್ ಬಂದ್ರು ಅವರು ಹಾಗೆ ಸಹಿಸ್ಕೊಂಡ್ ಹೋಗ್ಬೇಕಷ್ಟೇ ಇವಾಗ. ಆ.
ಏನಾಯ್ತು?
ಆಯ್ತಾ? ಹಾ, ತುಂಬ್ಕೊಂಡೆ.
ನೋಡೋಣ, ಹಚ್ಚಿ ಬಿಡು, ನೋಡೋಣ ಸರ, ಕೇಳೋಣ.
<laughs>